ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯಾವಾಗ ವರ್ಕ್ ಲೋಡನ್ನು ಅಪ್ಲೋಡ್ ಮಾಡ್ತಾರೆ, ಕೌನ್ಸ್ಲಿಂಗ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಕೌನ್ಸ್ಲಿಂಗ್ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಲಿಸ್ಟ್ ಯಾಕೆ ಅಪ್ಲೋಡ್ ಮಾಡಲಿಲ್ಲ ಅನ್ನೋದನ್ನು ಸಹಿತ ಹೇಳ್ತಾ ಬರ್ತೇನೆ ಅಂತ. ಪ್ರೆಸೆಂಟ್ಲಿ ಇದು ನನಗೆ ವಾಟ್ಸಪ್ಪಲ್ಲಿ ದೊರೆತಂಥ ಲಿಸ್ಟು, ಇದರ ಕುರಿತಾಗಿ ತಮಗೆ ಹೇಳ್ತಾ ಬರ್ತೇನಂತೆ. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಾಲೇಜು ಶಿಕ್ಷಣ ಇಲಾಖೆಯವರು ಏನು ಮಾಡ್ತಾರೆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮತ್ತೆ ಪ್ರಕಟಣೆಯನ್ನು ಕೊಡ್ತಾರೆ. ಅದನ್ನು ಏನು ಮಾಡ್ತಾರೆ ಅಂತಂದರೆ, ಹೈಕೋರ್ಟ್ನ ಮಧ್ಯಂತರ ತೀರ್ಪನ್ನು ಗಮನದಲ್ಲಿ ಇಟ್ಕೊಂಡು, ಓಕೆ, 25ನೇ ತಾರೀಕಿಗೆ ಪ್ರಕಟಣೆ ಬರುತ್ತೆ. ಮತ್ತು 25ನೇ ತಾರೀಕಿಗೆ ಮತ್ತೆ ಏನು ಮಾಡ್ತಾರೆ, ಸ್ಟೇಯನ್ನು ತರಲಿಕ್ಕೆ ಟ್ರೈ ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಓಕೆ, ಕೋರ್ಟಿಗೆ ಹೋದ ತಕ್ಷಣ ಕೋರ್ಟು ಸಹಿತ ಏನು ಮಾಡುತ್ತೆ, ಒಂದು ಡಿಸಿಷನನ್ನು ಕೊಡುತ್ತೆ. ಬಟ್ ಅಲ್ಲಿ ಏನಾಗುತ್ತೆ, ಡಿಸಿಷನ್ ಪ್ರಕಾರ ನೀವು ಕೌನ್ಸ್ಲಿಂಗನ್ನು ಮಾಡಿ ಅಂತ ಕೊಡುತ್ತೆ. ಇಲ್ಲಿ ಏನಾಗುತ್ತೆ, ಕೌನ್ಸ್ಲಿಂಗ್ ಮಾಡಬೇಕಾಗಿತ್ತು ಅಂದರೆ ಇಲ್ಲಿ ಕೆಲವೊಂದು ಡೇಟ್ ಸಮಸ್ಯೆ ಬರುತ್ತೆ. ಯಾಕಂತಂದರೆ ಮಧ್ಯದಲ್ಲಿ 2 ದಿನ ರಜೆ ಇರೋದ್ರಿಂದ 2ನೇ ತಾರೀಕಿಗೆ ಹೈಕೋರ್ಟ್ನ ತೀರ್ಪು ಒಂದು ಡಾಕ್ಯುಮೆಂಟೇಷನ್ಸ್ ಬರೋದಿರುತ್ತೆ. ಅವು 2ನೇ ತಾರೀಕು ಸಾಯಂಕಾಲ ಆದರೂ ಬರೋದಿಲ್ಲ ಅದು. ಓಕೆ, 2ನೇ ತಾರೀಕು ಸಾಯಂಕಾಲ 6 ಗಂಟೆ ಸುಮಾರು ಅದು ಡಾಕ್ಯುಮೆಂಟ್ ಲಭ್ಯವಿರುತ್ತೆ. ತದನಂತರ ಅದನ್ನು ರೆಫರ್ ಮಾಡಿಕೊಂಡು ಇವರೆಲ್ಲ ಈ ಲಿಸ್ಟ್ ಮಾಡಬೇಕಾಗಿತ್ತು ಅಂದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಡೇಟ್ ಹೆಚ್ಚು ಕಡಿಮೆ ಮುಂದೆ ಹೋಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಇವರು 29ನೇ ತಾರೀಕಿಗೆ ಕೊಡಬೇಕಂದಿರ್ತಾರೆ. ಬಟ್ 2ನೇ ತಾರೀಕುವರೆಗೂ ಹೈಕೋರ್ಟ್ನ ತೀರ್ಪಿನ ಬದ್ಧತೆ ಬದ್ಧತೆ ಇರೋದ್ರಿಂದ ಅವರು ಅಪ್ಲೋಡ್ ಮಾಡೋದಿಲ್ಲ. ನಂತರ 3ನೇ ತಾರೀಕಿಗೆ ಇಲ್ಲಿ ಕಾರ್ಯಭಾರ ಪ್ರಕಟಣೆ ಮಾಡಬೇಕಾಗಿರ್ತದೆ. ಇವರೇನು ಅಪ್ಲೋಡ್ ಮಾಡಬೇಕಾದಂಥ ಪ್ರಿನ್ಸಿಪಾಲ್ರಿಗೆ ಏನಿದೆ, ಶನಿವಾರ ರವಿವಾರ ಆಗುತ್ತೆ. ಹೀಗಾಗಿ 4ನೇ ತಾರೀಕಾದರೂ ಈ ಪ್ರಕ್ರಿಯೆ ಆಗೋದಿಲ್ಲ. ನೆಕ್ಸ್ಟ್ ಉಳಿದಿರುವಂಥದ್ದು ಸೋಮವಾರ 5ನೇ ತಾರೀಕು. ಓಕೆ, 5ನೇ ತಾರೀಕಿಗೆ ಇವ್ರ ಪ್ರಕಾರ ಕೌನ್ಸ್ಲಿಂಗ್ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಕೌನ್ಸ್ಲಿಂಗ್ ಮಾಡೋದಿಲ್ಲ. 5ನೇ ತಾರೀಕಿಗೆ ಏನು ಮಾಡ್ತಾರೆ, ಇವರು ವರ್ಕ್ಲೋಡನ್ನು ಅಪ್ಲೋಡ್ ಮಾಡ್ತಾರೆ. ಓಕೆ, ಇಲ್ಲಿ ನೋಡ್ತಾ ಬರ್ಬೋದು, ಇದು ನನಗೆ ವಾಟ್ಸಪ್ಪಲ್ಲಿ ಬಂದಂಥದ್ದು, ಅಪ್ಲೋಡ್ ಆದ ವರ್ಕ್ಲೋಡ್ ಅಪ್ಲೋಡ್ ಆದಂಥದ್ದು. ನೋಡಲಿ, 3rd May 2025 5 PM ಅಂತ ಕೊಟ್ಟಿದ್ದಾರೆ. ಬಟ್ ಇದು ವೆಬ್ಸೈಟಲ್ಲಿ ಅವೈಲೇಬಲ್ ಇಲ್ಲ, ಜಸ್ಟ್ ಇದು ವಾಟ್ಸಪ್ಪಲ್ಲಿ ಬಂದಂಥದ್ದು. ಈ ಫೈಲ್ ಬೇಕಿತ್ತಂದರೆ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ, ನಾನು PDFನ್ನು ನಿಮಗೆ ಕಳಿಸ್ತೀನಂತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಯ್ತು ಅಂದರೆ ಇಲ್ಲಿ ಡೀಟೇಲಾಗಿ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿಲಿ, "Workload page on EMIS will be available for uploading workload detail till 1 PM on 5th May" ಅಂತ ಕೊಟ್ಟಿದ್ದಾರೆ. 5ನೇ ತಾರೀಕಿನ ಮೇ ತನಕ, ಅಂದರೆ ನಾಳೆ ಸೋಮವಾರ 1 ಗಂಟೆ ತನಕ ಎಲ್ಲ ಪ್ರಾಂಶುಪಾಲರು ಏನು ಮಾಡಬೇಕಾಗುತ್ತೆ, ವರ್ಕ್ಲೋಡನ್ನು ಸರಿಯಾಗಿ ಅಪ್ಲೋಡ್ ಮಾಡಬೇಕು. ಕೆಲವೊಂದು ಸಮಸ್ಯೆ ಇದೆ, ಅಪ್ಲೋಡ್ ಮಾಡಬೇಕು. ತದನಂತರ 5ನೇ ತಾರೀಕಿನ ಸಾಯಂಕಾಲ ಏನು ಮಾಡ್ಬೋದು, ವೆಬ್ಸೈಟಲ್ಲಿ ವರ್ಕ್ಲೋಡ್ ಅವೈಲೇಬಲ್ ಇರುತ್ತೆ. ಓಕೆ, ವರ್ಕ್ಲೋಡ್ ಅವೈಲೇಬಲ್ ಇದ್ದ ತಕ್ಷಣ ನೀವೇನು ಮಾಡ್ಬೋದು, <clears throat> detail ಆಗಿ ನೋಡ್ಕೋಬೋದು. ಯಾಕಂದರೆ ಇಲ್ಲಿ ಏನೋ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, "While receiving many enquiry of the college saying that workload allotted existing guest faculty column workload detail, this is due to the fact the guest faculty are continued in presently in workload and ಅದಕ್ಕೆ ಅವ್ರಿಗೆ ಏನೋ ಯೂಸರ್ ಗೈಡನ್ನು ರೆಫರ್ ಮಾಡಿಕೊಂಡು ನೀವು ಪ್ರಿನ್ಸಿಪಾಲ್ ಅಪ್ಲೋಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಹೆಂಗೆ ಕೊಟ್ಟಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡ್ಬೋದು. ಇಲ್ಲಿ ಉದಾಹರಣೆಗಾಗಿ ಒಂದು ಕಾಲೇಜ್ ಇದು ಕಾಮರ್ಸ್ ಅಂತಿದೆ ಅಂತ ಇಟ್ಕೊಳ್ರಿ. ಈ PDF ಫೈಲನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನಿಮ್ಮ ನಿಯರೆಸ್ಟ್ ಇರುವಂಥ ಕಾಲೇಜಿನ ವರ್ಕ್ಲೋಡನ್ನು ನೋಡ್ಬೋದು.
ಸಬ್ಜೆಕ್ಟ್ ಐತ್ರಿ, ಸೆಕ್ಷನ್ ಐತೆ. ಟೋಟಲ್ ವರ್ಕ್ ಲೋಡ್ ಅವೈಲೇಬಲ್ ಈ ಕಾಲೇಜ್ನಲ್ಲಿ, ಉದಾಹರಣೆಗೆ ಎರಡನೇ ಕಾಲೇಜ್ನಲ್ಲಿ 433 ತಾಸು ವರ್ಕ್ ಲೋಡ್ ಇದೆ ಅಂತ ಇಟ್ಕೊಳ್ಳುವ. ಇಲ್ಲಿ work load allotted to the permanent faculty 108 ತಾಸು ಕೊಟ್ಟಿದ್ದಾರೆ. Work load available for guest faculty 325 ತಾಸು ಕೊಟ್ಟಿದ್ದಾರೆ. ಗೆಸ್ಟ್ ಫ್ಯಾಕಲ್ಟಿ ವರ್ಕ್ಲೋಡ್ ಕಂಟಿನ್ಯೂ ಯಾರ್ಯಾರು 2023ರಿಂದ 24 ಕಂಟಿನ್ಯೂ ಆಗಿದ್ದಾರೆ, ಅವ್ರಿಗೆ ಕೊಟ್ಟಂಥ ವರ್ಕ್ಲೋಡ್ ಎಷ್ಟಿದೆ? 23 ತಾಸಿದೆ. Workload allotted to existing guest faculty, presently ಇರುವಂಥವ್ರಿಗೆ 342 ತಾಸು ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೇನಿದೆ ರಿಮೈನಿಂಗ್ ಅಂದರೆ 17, ಮೈನಸ್ 17 ಅಂತಂದರೆ ಮತ್ತೆ ಇಲ್ಲಿ ಏನಾಗುತ್ತೆ, ಒಂದು ಗೆಸ್ಟ್ ಫ್ಯಾಕಲ್ಟಿಯನ್ನು ತೆಗಿಬೇಕಾಗುತ್ತೆ. ಅಂದರೆ ಈ ರೀತಿಯಾಗಿ ವರ್ಕ್ಲೋಡ್ ಇದೆ. ನೀವೇನು ಮಾಡಬೇಕು, ರಿಮೈನಿಂಗ್ ವರ್ಕ್ಲೋಡನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ರಿಮೈನಿಂಗ್ ವರ್ಕ್ಲೋಡ್ ಏನಿದೆಯಲ್ಲ, ಈ ವರ್ಕ್ಲೋಡನ್ನು ನಾನು ಫೈಲ್ ಗ್ರೂಪಿಗೆ ಜಾಯ್ನ್ ಆದ ತಕ್ಷಣ ಈ ಫೈಲ್ ಸಿಗುತ್ತೆ. ವರ್ಕ್ಲೋಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನೀವು ಕಾಲೇಜನ್ನು ನೋಡಿ, ಯಾವ್ಯಾವ ಕಾಲೇಜಲ್ಲಿ ಯಾವ ಸಬ್ಜೆಕ್ಟು. ಓಕೆ, ಈ ಕಾಲೇಜನ್ನು ನೋಡ್ಕೊಳ್ಳಿ, ಈ ಸಬ್ಜೆಕ್ಟ್ ನೋಡ್ಕೊಳ್ಳಿ, ಇಷ್ಟು ರಿಮೈನಿಂಗ್ ವರ್ಕ್ಲೋಡನ್ನು ನೋಡ್ಕೊಳ್ರಿ. ಇದ್ರ ಬೇಸ್ ಮೇಲೆ ನಿಮ್ಮ ಸೆಲೆಕ್ಷನ್ ಪ್ರಕ್ರಿಯೆ ಆಗುತ್ತೆ. ಇಲ್ಲಾದರೂ ಇಲ್ಲಿ ಕಂಟಿನ್ಯೂಷನ್ಸ್ ಅಂತ ಕೊಟ್ಟಿದ್ದಾರೆ. 2023-24 ಮಾಡಿದವ್ರಿಗೆ ಕಂಟಿನ್ಯೂ ಕೊಟ್ಟಿದ್ದಾರೆ. ವರ್ಕ್ಲೋಡ್ ಪ್ರೆಸೆಂಟ್ಲಿ ಯಾರ್ಯಾರು ಇದ್ದಾರಲ್ಲ ಗೆಸ್ಟ್ ಫ್ಯಾಕಲ್ಟಿ, ಅವ್ರಿಗೆ ಕೊಟ್ಟಿದ್ದಾರೆ, ರಿಮೈನಿಂಗನ್ನು ಬಿಟ್ಟಿದ್ದಾರೆ. ಮೋಸ್ಟ್ಲಿ ನನಗನ್ಸುತ್ತೆ ಇದನ್ನು 5ನೇ ತಾರೀಕಿಗೆ ಬಿಟ್ಟು 6, 7ನೇ ತಾರೀಕಿಗೆ ಕೌನ್ಸಿಲಿಂಗ್ ಮಾಡುವಂಥ ಚಾನ್ಸಸ್ ಇದೆ. Okay, thank you.